ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದು ಬಾರಿ ಕೃಷ್ಣ ಮತ್ತು ಬಲರಾಮ, ಸುಕೇತು ಮೂರು ಜನನು ದಾರಿಯಲ್ಲಿ ಹೋಗ್ತಾ ಇರ್ತಾರೆ. ಯಾತ್ರೆಯನ್ನು ಮಾಡಬೇಕಾದ್ರೆ ಆ ಯಾತ್ರೆ ಮಾಡ್ತಾ ಮಾಡ್ತಾ ಆ ಒಂದು ಕಾಡು ಸಿಗುತ್ತೆ, ಕತ್ಲೆ ಆಗ್ತಾ ಬರುತ್ತೆ. ಹಾಗೇನು ಮಾಡ್ತಾರೆ, ಮೂರು ಜನನು ಮಾತಾಡ್ಕೊಳ್ತಾರೆ, ಈಗ ರಾತ್ರಿ ಆಯಿತು, ಊಟ ಮಾಡಿಬಿಟ್ಟು ನಾವು ಮೂರು ಜನ ಇಲ್ಲೇನೆ ವಿಶ್ರಾಮವನ್ನು ತಗೊಳ್ಳೋಣ ಅಂತ. ಅದಾದ ನಂತರ ಹೇಳ್ತಾರೆ, ನೋಡು ನೀನು 2 ಗಂಟೆ ಎದ್ದಿರು, ನಾವು ಅಂದರೆ ಇಬ್ಬರು ಮಲ್ಕೊಂಡ್ರೆ ಒಬ್ಬರು 2 ಗಂಟೆ ಕಾಯೋಣ, ಎಲ್ಲರೂ 2-2 ಗಂಟೆ ಡಿವೈಡ್ ಮಾಡ್ಕೊಳ್ತಾರೆ. ಅದಾದ ನಂತರ ಈಗ ಬಲರಾಮ ಮತ್ತು ಶ್ರೀಕೃಷ್ಣ ಮಲ್ಕೋತಾರೆ. ಆಗ ಸುಕೇತು ಎದ್ದಿರ್ತಾರೆ. ಆಗ ಸರಿ ಎದ್ದಿರ್ತಾನೆ, ಕಾಯ್ತಾ ಇರ್ತಾನೆ. ಅಲ್ಲಿ ಮರದ ಮೇಲೆ ಒಂದು ಭೂತ ಇರುತ್ತೆ. ಆ ಭೂತ ಏನು ಮಾಡುತ್ತೆ, ಇವನನ್ನು ತುಂಬ ಗೋಳುಕೊಳ್ಳುತ್ತೆ. ಅದಾದ ನಂತರ ಅವನು ಅದ್ರ ಜೊತೆ ಯುದ್ಧ ಮಾಡಿ ಮಾಡಿ ಸುಸ್ತಾಗ್ಬಿಡ್ತಾನೆ. ಆಮೇಲೆ ಸರಿ ಆಗ ಸುಕೇತು ಮಲ್ಕೊಳ್ತಾನೆ, ಮತ್ತೆ ಬಲರಾಮ ಎದ್ದೊಳ್ತಾನೆ. ಮತ್ತೆ ಬಲರಾಮದ ಜೊತೆನೂ ಹಾಗೆ ಫೈಟ್ ಮಾಡುತ್ತದು. ಆಗ ಬಲರಾಮನೂ ಸುಸ್ತಾಗ್ಬಿಡ್ತಾನೆ. ಆಮೇಲೆ ಮತ್ತೆ ಬಲರಾಮ ಮಲ್ಕೊಳ್ತಾನೆ, ಶ್ರೀಕೃಷ್ಣ ಎದ್ದೊಳ್ತಾನೆ. ಶ್ರೀಕೃಷ್ಣ ಎದ್ದಾಗ ಮತ್ತೆ ಶ್ರೀಕೃಷ್ಣನನ್ನು ಹಾಗೆ ಅದು ಏನು ಮಾಡುತ್ತೆ, ಗೋಳಾಡ್ಸಕ್ ಬರುತ್ತೆ. ಆಗ ಅವನೇನು ಮಾಡ್ತಾನೆ, ಅದು ಏನೇ ಡ್ಯಾನ್ಸ್ ಮಾಡ್ತಿದ್ರು ಏನೇ ಮಾಡ್ತಿದ್ರು ಅವನ ಪಾಡಿಗೆ ಅವನಿರ್ತಾನೆ, ಅವನು ಅದ್ರ ಕಡೆ ಗಮನನೇ ಕೊಡಲ್ಲ. ಆಮೇಲೆ ಲಾಸ್ಟಿಗೆ ಅದಕ್ಕೆ ಬೇಜಾರಾಗುತ್ತೆ, ಅರೇ ನಾನು ಇಷ್ಟೆಲ್ಲ ಇದು ಮಾಡ್ತಾ ಇದ್ರೆ ಇವ್ನು ಸುಮ್ಮನೆ ಇದ್ದಾನಲ್ಲ ಅಂತ. ಆದರೆ ಒಳಗಿಂದ ಒಳಗಡೆನೆ ಕೃಷ್ಣ ನಗ್ತಾ ಇರ್ತಾನೆ. ಆಮೇಲೆ ಮತ್ತೆ ಯಾವಾಗ ಅದ್ರ ಶಕ್ತಿ ಏನಾಗುತ್ತೆ, ಕ್ಷಣಿಸ್ತಾ ಹೋಗುತ್ತೆ, ಅಂದರೆ ಕಮ್ಮಿ ಆಗ್ತಾ ಹೋಗುತ್ತೆ. ಆಮೇಲೆ ಅವನೇನು ಮಾಡ್ತಾನೆ, ಅದು ಹೆಂಗೆ ಅಂದರೆ ಒಂದು ಸೊಳ್ಳೆಯ ರೂಪದಲ್ಲಿ ಆಗೋಗ್ಬಿಡುತ್ತೆ. ಅವನು ಅದನ್ನು ತಗೊಂಡು ಅವನು ಪೀತಾಂಬರದಲ್ಲಿ ಒಂದು ಸೈಡಲ್ಲಿ ಕಟ್ಕೊಂಡ್ಬಿಡ್ತಾನೆ. ಆಮೇಲೆ ಈಗ ಬಲರಾಮ ಬೆಳಗ್ಗೆ ಆಗುತ್ತೆ. ಬಲರಾಮ ಮತ್ತು ಸುಕೇತು ಇಬ್ರು ಎದ್ದೊಳ್ತಾರೆ. ಎದ್ದು ಅಂತಾರೆ, ಅಯ್ಯಪ್ಪ ನಂಗೆ ತುಂಬ ಬಾಡಿ ಪೇನ್ ಆಗಿದೆ ಅಪ್ಪ, ತುಂಬ ಮೈಕೈ ನೋವಾಗಿದೆ, ಯಾಕೆ ಅಂದರೆ ನಾನು ಆ ಒಂದು ರಾಕ್ಷಸಿಯ ಜೊತೆ ಬಹಳ ಯುದ್ಧ ಮಾಡಿದೆ ಅಂತ. ಆಗ ಕೃಷ್ಣ ಮಾತ್ರ ಮುಗುಳ್ನಾಗ್ತಾನೆ. ಆಗ ಹೇಳ್ತಾನೆ, ಅಂದಾಗ ನಿನಗೇನು ಮಾಡಲಿಲ್ವಾ ಅಂತ. ಹಾಗೆ ಹೇಳ್ತಾನೆ, ನೋಡಿ ಯಾವುದೇ ಆಗಿರ್ಬೋದು, ಕೋಪ ಮಾಡ್ಕೊಳ್ಳೋರ ಮುಂದೆ ನಾವು ಕೋಪ ಮಾಡ್ಕೊಂಡ್ರೆ ಅವ್ರಿಗೂ ನಮಗೆ ವ್ಯತ್ಯಾಸ ಏನಿರುತ್ತೆ ಅಂದಾಗ, ಆ ಕೋಪ ಮಾಡ್ಕೊಂಡಾಗ ನಾವು ಸೈಲೆಂಟಾಗಿ ಇದ್ಬಿಟ್ರೆ ಅವ್ರ ಪಾಡಿಗೆ ಅವರು, ಅಂದಾಗ ನಾವು ಕೋಪ ಮಾಡ್ಕೊಂಡಾಗ ಅದು ಇನ್ನೂ ಜಾಸ್ತಿ ಉಗ್ರ ರೂಪ ತಗೊಂಡ್ಬಿಡುತ್ತೆ. ಅಂದಾಗ ಎದುರುಗಡೆ ಇರೋರು ಯಾವಾಗ ಅವರು ಕೋಪ ಮಾಡ್ಕೊಂಡಾಗ ನಾವು ಶಾಂತವಾಗದಾಗ ಆಟೋಮೆಟಿಕಲಿ ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ. ಹಾಗೆ ಬಾಬಾನು ಸಹ ನಮ್ಮ ಮಕ್ಕಳಿಗೆ ಹೇಳ್ತಾರಲ್ವ, ಏನಂತ, ಮಕ್ಕಳಿಗೆ ಕೋಪ ಅನ್ನೋದು ಬಹಳ ಬೆಂಕಿ ತರಹ. ಆಗ ಅದೇನು ಮಾಡುತ್ತೆ ಅಂದರೆ, ಈಗ ನಾವು ಕೋಪ ಮಾಡ್ಕೊಂಡ್ರೆ ಎದುರುಗಡೆಯಲ್ಲಿರೋರು ಕೋಪ ಮಾಡ್ಕೊಳ್ತಾರೆ, ಅಲ್ಲಿ ಸಂಬಂಧಗಳೇ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಬಲೆ ಅವ್ರು ಕೋಪ ಮಾಡ್ಕೊಳ್ತಾರ, ಆ ಸಮಯದಲ್ಲಿ ನಾವೇನು ಮಾಡಬೇಕು, ಶಾಂತವಾಗಿರ್ಬೇಕು. ಅದಕ್ಕೆ ಬಾಬಾ ಹೇಳೋದು, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಈ ಕೆಟ್ಟ ಗುಣಗಳೇನಿದೆಯಲ್ಲ, ಇದು ನಮ್ಮಲ್ಲಿರುವಂತಹ ಎಲ್ಲ ಗುಣಗಳನ್ನು ಹಾಳು ಮಾಡುತ್ತೆ, ಎಲ್ಲ ಜನ್ಮಗಳ ಒಂದು ಪ್ರಾಪ್ತಿಯನ್ನು ಹಾಳು ಮಾಡುತ್ತೆ, ಮತ್ತು ಸಂಬಂಧಗಳನ್ನೇ ಹಾಳು ಮಾಡುತ್ತೆ. ಇದೇ ಇವತ್ತು ಮನುಷ್ಯನಲ್ಲಿ ಎಲ್ಲ ಒಂದು ಅಂದರೆ ಪ್ರಾಪ್ತಿಗಳನ್ನು ಹಾಳು ಮಾಡಿ ಅವನನ್ನು ದುಃಖಿ ಆಗೋದಕ್ಕೆ ಕಾರಣನೇ ಇದಲ್ವ. ಅದಕ್ಕೋಸ್ಕರ ಬಾಬರವರು ಪದೇ ಪದೇ ಹೇಳ್ತಾರೆ, 5 ವಿಕಾರಗಳ ಮೇಲೆ ನೀವು ವಿಜಯವನ್ನು ಪ್ರಾಪ್ತಿ ಮಾಡ್ಕೊಳ್ಳಿ ಮಕ್ಕಳೇ ಅಂತ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.